ಕರಸೇವಕ ಶ್ರೀಕಾಂತ್ ಅರೆಸ್ಟ್ ಬೆನ್ನಲ್ಲೇ ಹಿಂದೂ ಹುಲಿಗಳು ಗರ್ಜನೆ ಶುರು ಮಾಡಿದ್ದಾರೆ. ಸರ್ಕಾರಕ್ಕೆ ಸೆಡ್ಡು ಹೊಡೆಯಲು ಅಯೋಧ್ಯೆ ಕರಸೇವಕರಿಗೆ ಸನ್ಮಾನ ಮಾಡಿದ್ದಾರೆ. ಮಂಗಳೂರಿನಲ್ಲಿ ನಡೆದಿದೆ ಅಯೋಧ್ಯೆ ಕರಸೇವಕರ ಸನ್ಮಾನ ಕಾರ್ಯಕ್ರಮ. ನಮೋ ಬ್ರಿಗೇಡ್ ವತಿಯಿಂದ ಮಂಗಳೂರಿನಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆದಿದೆ. ಮಂಗಳೂರಿನ ವಿಠೋಬಾ ರುಕ್ಮಯಿ ಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅಯೋಧ್ಯೆ ಹೋರಾಟದಲ್ಲಿ ಭಾಗಿಯಾದಂತಹ ಸುಮಾರು ಎಪ್ಪತ್ತೈದು ಕರಸೇವಕರಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗಿದೆ. ರಾಜ್ಯದ ವಿವಿಧೆಡೆ ಸನ್ಮಾನ ಆಯೋಜಿಸೋಕ್ಕೆ ಈಗ ನಮೋ ಬ್ರಿಗೇಡ್ ಮುಂದಾಗಿದೆ. ಅಂದರೆ ನೀವು ಒಬ್ಬ ಕರಸೇವಕರನ್ನು ಅರೆಸ್ಟ್ ಮಾಡಿರ್ಬೋದು, ಅಂತಹ ನೂರಾರು ಸಾವಿರಾರು ಕರಸೇವಕರು ನಮ್ಮಲ್ಲಿದ್ದಾರೆ, ಅವರಿಗೆ ನಾವು ಸನ್ಮಾನವನ್ನು ಮಾಡ್ತೀವಿ ಅನ್ನುವಂಥ ಒಂದು ಸಂದೇಶ ಇದು. ನೀವೇನೇ ಮಾಡಿದ್ರು, ನೀವು ಅರೆಸ್ಟ್ ಮಾಡಿದ್ರು ನಮ್ಮ ಶಕ್ತಿಯನ್ನು ನೀವು ಅಳಿಸಿ ಹಾಕ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದ್ದಾರೆ. ಅಯೋಧ್ಯೆ ಕರಸೇವಕರ ಒಂದು ಸನ್ಮಾನ ಕಾರ್ಯಕ್ರಮ ಇದು. ನಮೋ ಬ್ರಿಗೇಡ್ ವತಿಯಿಂದ ಮಂಗಳೂರಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೇವಲ ಮಂಗಳೂರಷ್ಟೇ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋದು ನಗು ನಮೋ ಬ್ರಿಗೇಡ್ ಅವರ ಪ್ಲ್ಯಾನ್ ಆಗಿದೆ. ನೋಡಿ, ಬರೀ ಎಪ್ಪತ್ತೈದು ಕರಸೇವಕರು. ಯಾಕಂದರೆ ಅವತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆದಂಥ ಹೋರಾಟ ಇತ್ತಲ್ವ, ಅಯೋಧ್ಯೆ ರಾಮ ಮಂದಿರದ ಹೋರಾಟ, ಕರ್ನಾಟಕದಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕರಸೇವಕರು ಹೋಗಿದ್ದರು. ಹಾಗಾಗಿ ಈಗ ಒಂದು ಕಡೆ ಅಷ್ಟೇ ಸನ್ಮಾನವನ್ನು ಮಾಡಿದ್ದಾರೆ. ಇದನ್ನು ಇಡೀ ರಾಜ್ಯಕ್ಕೆ ವ್ಯಾಪಿಸಬೇಕು. ಸರ್ಕಾರ ಅದೇನು ಮಾಡುತ್ತೋ ಮಾಡಲಿ, ನಮ್ಮನ್ನು ಬಂಧಿಸ್ತಾರ ಬಂಧಿಸಲಿ, ನಾನು ಕರಸೇವಕ, ನನ್ನನ್ನು ಕೂಡ ಬಂಧಿಸಿ, ಈ ರೀತಿ ಅಭಿಯಾನ ಏನು ಶುರುವಾಗಿದೆ ಅಲ್ವಾ, ಅದೇ ಥರ ಆಗಿ ಒಂದು ರೀತಿ ಟಕ್ಕರ್ ಕೊಡೋದು ಇದು. ಈ ಸಂದರ್ಭದಲ್ಲೇ ನಾವು ಯಾವುದಕ್ಕೂ ಅಂಜಲ್ಲ, ನಾವು ಯಾವುದಕ್ಕೂ ಕೂಡ ಈ ಸಂದರ್ಭದಲ್ಲಿ ಹಿಂಜರಿಯುವಂತಹ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ನಮೋ ಬ್ರಿಗೇಡ್ ಕೊಟ್ಟಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ ಚಾಟ್ ನಡೆಸಿದ್ದಾರೆ, ನೋಡೋಣ.
ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ತಾವು ಇಲ್ಲಿ ಮಂಗಳೂರಲ್ಲಿ ಈಗ ಕರಸೇವಕರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ. ಇದರ ಉದ್ದೇಶ ಏನು, ಇದ್ರ ಬಗ್ಗೆ ಏನು ಹೇಳಿ?
ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಲ್ಲಿ ತನಕ ಕರಸೇವಕರಿಗೆ ಈ ರೀತಿಯ ದಬ್ಬಾಳಿಕೆ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಘಟನೆಯನ್ನು ಹಿಡಿದುಕೊಂಡು ಈಗ ನೀವು ಫೈಲ್ ಓಪನ್ ಮಾಡಿದರೆ ಪ್ರತಿದಿನ ಪ್ರತಿ ದಿನ ಹಾಗೆ ನೀವು ಯಾವ ಯಾವ ಕೇಸನ್ನು ಓಪನ್ ಆ ದಿನ ಸರಿಯಾಗಿ ಕರಸೇವಕರನ್ನು ಕರ್ಕೊಂಡು ನಮ್ಮ ಇದರಿಂದ ನಾವು ಪ್ರ ಸನ್ಮಾನಿಸ್ತಾ ಹೋಗ್ತೀವಿ. ಇದು ಎಲ್ಲಿ ತನಕ ನೀವು ಕರಸೇವಕರನ್ನು ನಾಡಿದ್ದು ಜನವರಿ ಇಪ್ಪತ್ತ ಎರಡರಂದು ಆಗುವಂಥ ಕಾರ್ಯಕ್ರಮಕ್ಕೆ ರಾಮನ ಮೂರ್ತಿಯ ಪ್ರತಿಷ್ಠೆ ದಿನದಂದು ಕರ್ನಾಟಕದಿಂದ ಕರಸೇವಕರಾಗಲಿ ಯಾರೇ ಹೋಗದಾಗಂತ ಆಗಬಾರದೆಂಬ ಷಡ್ಯಂತ್ರವನ್ನು ಮಾಡ್ತಿದ್ದೀರಿ. ಅದಕ್ಕೆ ನಾವು ವಿರುದ್ಧವಾಗಿ ಕರಸೇವಕರನ್ನು ಕರೆಸಿ ಪ್ರತಿ ಜಿಲ್ಲೆಯಲ್ಲಿ ಆಗಲೂ ಅದು ರಾಜ್ಯದಿಂದ ನಾವು ಪ್ರತಿಯೊಬ್ಬ ಕರಸೇವಕರನ್ನು ಸನ್ಮಾನ ಮಾಡ್ತಾ ಹೋಗ್ತೀವಿ. ಇದು ನಮ್ಮ ಮೂಲ ಕಾರಣ.
ಅಂದ್ರೆ ಈಗ ಮೊನ್ನೆಯಿಂದ ಏನೊಂದು ಈ ವಿವಾದ ನಡೀತಾ ಇದೆ, ಕರಸೇವಕನನ್ನ ಬಂಧಿಸಲಾಗಿದೆ ಅನ್ನುವಂಥ ವಿಚಾರವಾಗಿ, ಆ ಕಾರಣಕ್ಕೋಸ್ಕರ ಇವತ್ತಿನ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಿರುವಂಥದ್ದು, ಅಥವಾ ರಾಮ ಮಂದಿರ ಈಗ ಉದ್ಘಾಟನೆ ಆಗೋದಕ್ಕೆ ಸಜ್ಜಾಗಿದೆ ಆ ಕಾರಣದಿಂದ, ಯಾವ ಕಾರಣ?
ನಮ್ಮ ಎರಡು ಇದೆ. ನಾವು ಕರಸೇವಕರನ್ನು ಸನ್ಮಾನ ಇವತ್ತಿಂದಲ್ಲ, ಯಾವಾಗ ತೊಂಬತ್ತರಿಂದ ತೊಂಬತ್ತೆರಡರಲ್ಲೂ ಕರಸೇವಕರಲ್ಲಿದ್ದರೆ ಅವರಿಗೆ ಸನ್ಮಾನ ಮಾಡುವುದಂತೂ ನಿಗದಿಯಾಗಿದ್ದು. ಇದನ್ನು ನಾವು ಸಂಪೂರ್ಣ ಇವರು ಕರ್ನಾಟಕ ಸರ್ಕಾರ, ನಾವು ಕರಸೇವಕರನ್ನು ನೀವು ಯಾವಾಗ ಹೆಕ್ಕಿ ಹೆಕ್ಕಿ ನೀವು ಬಂಧನಕ್ಕೆ ಈಡೆ ಮಾಡ್ತಾ ಇದ್ದೀರಿ, ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದೀರಿ, ಈಗ ಇನ್ನಿತರ ಕಡೆ ಏನೋ ಯೋಜನೆ ಆಗ್ತಾ ಇದೆ ಅಂತ ಕೇಳಿ ಬಂದಿದೆ. ಇಂಥ ರೀತಿ ಇರುವಾಗ ನಾವು ನಮ್ಮ ಬ್ರಿಗೇಡಿಂದ ನಾವು ನಿಮಗೆ ಪ್ರತಿಭಟನೆ ರೂಪದಲ್ಲಿ ಅವರನ್ನು ಸನ್ಮಾನಿಸುವುದಾಗಲಿ ಅಥವಾ ಕರಸೇವಕರನ್ನು ಇವತ್ತು ಖಾಲಿ ಪ್ರತಿಭಟನೆ ಅಂತಲ್ಲ, ನಾವು ಸನ್ಮಾನಿಸುವುದು ತೊಂಬತ್ತೆರಡರಿಂದ ಈ ಅಯೋಧ್ಯ ಮಂದಿರ ಕಟ್ಟಿದ ಮೇಲೂ ಇನ್ನು ಮುಂದೆಯೂ ಕರಸೇವಕರು ನಾವು ಮರೆಯುವುದಿಲ್ಲ. ಯಾಕೆಂದರೆ ಈ ರಾಮನ ಮಂದಿರ ನಿರ್ಮಾಣಕ್ಕೆ ಕಾರಣವೇ ಮೂಲ ಕಾರಣ ಕರಸೇವಕರು. ಆದ ಕಾರಣ ನೀವು ಎಕ್ಕೆಕ್ಕಿ ನೀವು ಪ್ರ ಅವರನ್ನು ಜೈಲಿಗೆ ಅಟ್ಟುವುದಾದರೆ ನಾವು ನಮ್ಮ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ.
ಸೊ ಇವತ್ತು ಯಾವ ಎಲ್ಲ ಭಾಗದಿಂದ ಕರಸೇವಕರು ಬಂದಿದ್ದಾರೆ? ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯವರು ಮಾತ್ರನಾ, ಅಥವಾ ಯಾವ ರೀತಿ ಪ್ರಕ್ರಿಯೆ ನಡೆಯಿತು, ಎಷ್ಟು ಜನಕ್ಕೆ ಇವತ್ತು ಸನ್ಮಾನ ಆಗ್ಲಿಕ್ಕಿದೆ ನಿರ್ದಿಷ್ಟವಾಗಿ?
ಇದು ನಿನ್ನೆಯಿಂದ ನಡೆದ ಪ್ರಕೃತಿ ಪ್ರಕ್ರಿಯೆಯಿಂದ ನಮಗೆ ಹಲವು ತುಂಬ ಜನರನ್ನು ಜೋಡಿಸಲು ಸ್ವಲ್ಪ ಕಷ್ಟ ಆಯಿತು. ನಿನ್ನೆಯಿಂದ ನಾವು ಮಾಡಿದ ಕಾರಣ ಒಂದೊಂದು ಅರವತ್ತರಿಂದ ಎಪ್ಪತ್ತು ಜನ ನಾವು ಇವತ್ತು ಪ್ರಾರಂಭದಲ್ಲಿ ಸನ್ಮಾನ ಮಾಡ್ತಿದ್ದೇವೆ. ಮತ್ತು ದೊಡ್ಡ ಅತಿ ದೊಡ್ಡ ಕಾರ್ಯಕ್ರಮ ಮಾಡಿಕೊಂಡು ಪ್ರತಿಯೊಬ್ಬ ಕರಸೇವಕರು ಪ್ರತಿ ಮನೆಯಿಂದ ಯಾರ್ಯಾರು ಹೋಗಿದ್ದಾರೆ ಯಾರಿಲ್ಲ ಅಂಥವರನ್ನು ಯಾರ್ಯಾರಿದ್ದರು ಯೋಚನೆ ಯೋಜಿಸಿ ನಾವು ಮತ್ತೆ ಅವರಿಗೆ ಸನ್ಮಾನವನ್ನು ಮಾಡಲಿಕ್ಕೆ ಇನ್ನು ಮುಂದಿನ ಟೈಮಲ್ಲಿ ಇದೆ. ಈಗ ಜನವರಿ ಇಪ್ಪತ್ತೆರಡರಂದು ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠೆ ಆಗಿರೋ ಕಾರಣ ಕೆಲವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆದ ಕಾರಣ ಇದರದ್ದು ಒಂದು ಭಾಗ ಇದಾಗಿ ನಾವು ಇವತ್ತು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲರೂ ಬಂದಿಲ್ಲ ಅಂದರೆ ಹೇಳಲಿಕ್ಕೆ ನಮಗೆ ಆಗಲಿಲ್ಲ ಅವಸರದಲ್ಲಿ. ಇನ್ನು ಮುಂದಿನ ಕಾರ್ಯಕ್ರಮ ಪ್ರತಿಯೊಂದನ್ನು ಕರಸೇವಕರು ಜೋಡಿಸಿಕೊಂಡೇ ನಾವು ಕಾರ್ಯಕ್ರಮ ಮುಂದುವರಿಸ್ತೇವೆ.
ಇದಿಷ್ಟು ಕಾರ್ಯಕ್ರಮದ ಸಂಯೋಜಕರಾಗಿರುವಂತಹ ಭರತ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಂಜಿತ್ ಜೊತೆ ಆದಿತ್ಯ, ಟಿವಿ ಫೈವ್, mangaluru.